ಪೆಟ್ರೋಲ್ ಡೀಸೆಲ್ ಏರಿಕೆ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಿಲ್ಲಾ BJP ನೇತೃತ್ವದಲ್ಲಿ ವಿಜಯಪುರ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರಿಂದ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಕಿಡಿಕಾರಿದರು. ಅದಕ್ಕಾಗಿ ತಕ್ಷಣವೇ ಪೆಟ್ರೋಲ್ ಡೀಸೆಲ್ ಇಳಿಕೆ ಮಾಡುವಂತೆ ಒತ್ತಾಯಿಸಿದರು. BJP ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಬೈಕ್ಗೆ ಹಗ್ಗ ಕಟ್ಟಿ ಎಳೆಯುವುದರ ಮೂಲಕ ವಿನೂತನ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ BJP ಮುಖಂಡರು ಉಪಸ್ಥಿತರಿದ್ದರು.
ಭ್ರಷ್ಟ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೈಲಿ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ ಈ ಒಂದು ಪ್ರತಿಭಟನೆ ಉದ್ದೇಶಿಸಿ
ಜಿಲ್ಲೆಯ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ತಾಯಂದಿರೇ, ಮಾತೆಯರೇ, ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಈ ರಾಜ್ಯ ಸರ್ಕಾರ ಏನು ಏರಿಸಿದೆ, ಇದ್ರ ಕುರಿತಾಗಿ ನಿನ್ನೆ ಒಂದು ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಬಂದಾಗ ಚರ್ಚೆಯಲ್ಲಿ ಒಂದು ಹರಕೆ ಉತ್ತರ ಕೊಟ್ಟು ಹೋಗಿದ್ದಾರೆ. ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರ ಯಾವುದೇ ರೀತಿ ಸಿಡಿನ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಇದು ಸಹಜ. ಯಾಕಂದ್ರೆ ನಿಮಗೆ ಮನ್ನಣೆ ಸಿಕ್ಕಿಲ್ಲ ಮೊನ್ನೆ ಲೋಕಸಭಾ ಎಲೆಕ್ಷನ್ ಅಲ್ಲಿ, ನಿಮ್ಮ ನಿಮ್ಮ ಸೋಲಾಗಿದೆ. ಈ ಸೋಲಿನಿಂದ ಕಂಗೆಟ್ಟು ನೀವೇನ್ ಮಾಡಿದ್ರಿ, ಜನರ ಮೇಲೆ ನೇರವಾಗಿ ಆಕ್ರೋಶ ತೋರಿಸಿದ್ರಿ. ಅದರ ಮುಖಾಂತರ ಈ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಸುವ ಮುಖಾಂತರ ಹೀಗೆ ಈ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರು. ಏನ್ ನಡೀತಾ ಇದೆ ಇವತ್ತು? ಶಾಂತಿಯ ತೋಟ ಅಲ್ಲಿ ಕೊಗ್ಗೋಲಿಯ ತೋಟ ಇದೆ ನಿಮ್ ಕಡೆ, ನಿಮ್ಮ ನಿಮ್ಮ ಈ ಸರ್ಕಾರದಿಂದ. ಎಲ್ಲಿ ನೋಡಿದ್ರೆ ಕೊಲೆಗಳು, ಎಲ್ಲಿ ನೋಡಿದ್ರೆ ಅತ್ಯಾಚಾರ, ಎಲ್ಲಿ ನೋಡಿದ್ರೆ ಭ್ರಷ್ಟಾಚಾರ. ಈಗ ವಾಲ್ಮೀಕಿ ನಿಗಮ ಆಗಿರ್ಬೋದು, ಎಸ್ ಟಿ ಎಸ್ ಟಿ ಜನಾಂಗದವ್ರದ್ದು ಏನ್ ಉತ್ತರ ಕೊಡ್ತೀರಿ ನೀವು ಅವರಿಗೆ? ವಾಲ್ಮೀಕಿ ಜನಾಂಗದವ್ರಿಗೆ ಏನ್ ಉತ್ತರ ಕೊಡ್ತೀರಿ ನಾಳೆ? ನೀವು ಉತ್ತರ ಕೊಡ್ಬೇಕಾದ್ರೆ ಅವ್ರ ಅವ್ರ ತಲೆ ತೆಗಿಸ್ಬೇಕಾಗ್ತದೆ ನೀವು ಅಲ್ಲಿ. ಇಂಥ ಎಲ್ಲ ಇದು ಇಟ್ಕೊಂಡು ಮತ್ತು ರೈತರಿಗೆ ಬರಗಾಲದಲ್ಲಿ ಯಾವುದೇ ರೀತಿಯಿಂದ ನೀವು ನೆರವು ಬರಲಿಲ್ಲ, ರೈತರಿಗೆ ಏನು ಉತ್ತರ ಕೊಡ್ತೀರಿ? ಇವು ಎಂತ ಎಲ್ಲ ಇದು ಅಂತ ಸರ್ಕಾರ, ಈ ಯಾವುದೇ ನೈತಿಕತೆ ಇಲ್ಲ ಈ ಸರ್ಕಾರ ಮುಂದುವರಲಿಕ್ಕೆ. ಅದಕ್ಕಾಗಿ ಕೇಂದ್ರ ತಕ್ಷಣ ಇಂಟರ್ವೆನ್ಷನ್ ಮಾಡಿ ರಾಜ್ಯಪಾಲರ ಆಯ್ಕೆ ಮಾಡಬೇಕು ಮತ್ತು ನಮ್ಮ ಮುಖ್ಯಮಂತ್ರಿಗಳು ನೇರ ಹೊಣೆ ಹೊತ್ತುಕೊಂಡು ನೇರ ಹೊಣೆ ಹೊತ್ತುಕೊಂಡು ಅವ್ರು ರಾಜೀನಾಮೆ ಕೊಟ್ಟು ರಾಜ್ಯಪಾಲ ಆಯ್ಕೆ ಮಾಡಬೇಕಂತ ತಮ್ಮ ಮುಖಾಂತರ ಎಲ್ಲ ಆಗ್ರಹ ಮಾಡ್ತೀನಿ.
ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆಯೊಳ ಈ ಒಂದು ಹೋರಾಟದ ಎಲ್ಲ ನೇತೃತ್ವವನ್ನು ನಮ್ಮ ಎಲ್ಲ ಪ್ರಮುಖರ ನಾಯಕರಲ್ಲಿ ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲಿ ಹಾಗೂ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಲ್ಲಿ ಹಾಗೂ ಮಹಿಳಾ ಮೋರ್ಚಾ ಎಲ್ಲ ಸರ್ವ ಸದಸ್ಯರಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ಇವತ್ತ ತಾವೆಲ್ಲ ನೋಡ್ತೀರಿ, ಇವತ್ತಿನ ದಿವಸ ಈ ಭ್ರಷ್ಟ ಕಾಂಗ್ರೆಸ್ ಒಳಗ ಹ್ಯಾಗ ನಡೆದದ. ಬಿ ಬಿಟ್ಟಿ ಭಾಗ್ಯದ ಸಲುವಾಗಿ ಇಟ್ಟೆಲ್ಲ ಏನದ ಅವ್ರು ಏನದ ಜನರಿಗೆ ಹೊರೆ ಹೊರ ಹೊರೆ ಹೊರಸುವಂತ ಕೆಲಸ ಈ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡ್ಲಕತ್ತ ಅಂತ ಹೇಳಿ ತಾವೆಲ್ಲ ನೋಡ್ತೀರಿ ಇವತ್ತಿನ ದಿವಸ. ಇವತ್ತು ಅವ್ರು ಹ್ಯಾಂಗ ಎಟ್ಟ ಹತಾಶರಾಗಿರಪ್ಪ ಅಂತ ಕೇಳಿದ್ರೆ, ಇವತ್ತ ಆ ಬಿಟ್ಟಿ ಭಾಗ್ಯ ಹ್ಯಾಂಗಾರ ಮಾಡಿ ನಾವು ಸಾಗ ಮಾಡ್ಬೇಕನ್ನೋ ನಿಟ್ಟಿನೊಳಗ ಜನರಿಗೆ, ಸಾಮಾನ್ಯ ಜನರಿಗೆ ಇದು ಹೊರೆ ಹೊರೆಯುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ಲತ್ತದ ತಾವೆಲ್ಲ ಅನ್ನೋದ ವಿಚಾರ ಮಾಡತಕ್ಕಂಥದ್ದು ಇವತ್ತು.
ನಾನು ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ, ರೈತ ಜಿಲ್ಲಾಧ್ಯಕ್ಷ. ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರೋದ್ರಿಂದ ಬರೀ ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ಲಾರ್ದೆ ಇವತ್ತು ಸಾರಿಗೆ ವೆಚ್ಚ ಕೂಡ ಹೆಚ್ಚಾಗ್ತದೆ. ಇವತ್ತು ಸಾಮಾನ್ಯ ಕಾರ್ಮಿಕ ಇರ್ಬೋದು, ಸಾಮಾನ್ಯ ರೈತ ಇರ್ಬೋದು, ಅಥವಾ ಕಾರ್ಮಿಕ ನೀವು ತೆಗೆದುಕೊಂಡ್ರೆ ಅವ್ ಕೆಲ್ಸಕ್ಕೆ ಹೋದಾಗ ಅಲ್ಲಿ ತನ್ನ ಕೆಲಸ ಮುಗಿಸಿ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಗಾಡಿ ಮೇಲೆ ಮೇವು ಕಟ್ಕೊಂಡು ಬರ್ತಕ್ಕಂಥ ಒಂದು ಸಂದ ಒಂದು ವ್ಯವಸ್ಥೆ. ಒಂದು ಮನೆ ದನ ಇರ್ತಾವ, ಬದುಕಬೇಕಂತ ಕಾರಣದಿಂದ. ಆದ್ರೆ ಇವತ್ತು ನೀವು ಪೆಟ್ರೋಲ್ ದಾರ್ನಿ ಹೆಚ್ಚಾಗೋದ್ರಿಂದ ಆ ಆ ಕಾರ್ಮಿಕನಿಗೆ ನೀವು ಸೈಕಲ್ ಮೋಟರ್ ಬಳಕೆ ಆಗ್ಲಾರಂತ ಪರಿಸ್ಥಿತಿಯನ್ನು ನೀವು ಕ್ರಿಯೇಟ್ ಮಾಡಿರಿ. ಇವತ್ತು ನೀವು ಕೂಡಲೇ ಸೈಕಲ್ ಮೋಟರ್ ಈ ರೈತರಿಗಾಗಿ, ಇವತ್ತು ಕಾರ್ಮಿಕರಿಗಾಗಿ ನೀವೇನ್ ಇವತ್ತು ನೀವು ಒಳ್ಳೆ ವಿಚಾರ ತಗೋ ವಿಚಾರ ಮಾಡಿ ನೀವು ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಸೈಕಲ್ ಮೋಟರ್ ಮತ್ತು ಮೇವು ಕಟ್ಕೊಂಡ ನಾವು ಸರ್ಕಾರ ನಿಮ್ ಬೆಂಗಳೂರಿಗೆ ಬರ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋ ಮೂಲಕ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಕೂಡಲೇ ಈ ನಿರ್ಧಾರನ ಹೊರಗೆ ಬರಬೇಕು. ಈ ಪೆಟ್ರೋಲ್ ಬಹಳ ಸಾಮಾನ್ಯ ಜನ ಬಳಸ್ತಕ್ಕಂಥ ಒಂದು ವ್ಯವಸ್ಥೆ ಇರೋದು ಬಹಳ ಬಳಸೋದ್ರಿಂದ ನೀವು ಕೂಡಲೇ ಇದನ್ನ ನೀವು ಕಡಿಮೆ ಟ್ಯಾಕ್ಸ್ ಕಡಿಮೆ ಮಾಡ್ಬೇಕಂತಕ್ಕ ಒತ್ತಾಯವನ್ನ ನೀವು ಸರ್ಕಾರಕ್ಕೆ ಮಾಡ್ತಾ ಇದ್ದೀರಿ. ಇವತ್ತು ಇ- ಇದೇ ಮೂಲಕ ತಮಗೆ ಎಚ್ಚರಿಕೆ ಹೊಡೆದಂದ್ರ ಈ ಸೈಕಲ್ ಮೋಟರ್ ಹಗ್ಗ ಕಟ್ಟಿ ಹಿಂದೆ ನಾವು ಒಂದು ಮೇವು ಕಟ್ಕೊಂಡ ಎಳ್ಕೊಂಡು ಹೋಗಿ ಈ ಪರಿಸ್ಥಿತಿ ಬಂದೈತಿ ನಿಮ್ಮ ನಿಮ್ ನಿಮ್ಮ ಸರ್ಕಾರದ ವ್ಯವಸ್ಥೆ ಒಳಗೆ ಅಂತಕ್ಕಂಥದ್ದನ್ನ ಎಚ್ಚರಿಕೆ ಕೊಡಕ್ ನಾ ಇದೊಂದು ಕಾರ್ಯಕ್ರಮ ಹಾಕೊಂಡು. ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ, ಭಾರತೀಯ ಜನತಾ ಪಕ್ಷದ BJP ಯ ರೈತ ಮೋರ್ಚಾ ಅಧ್ಯಕ್ಷ, ಬಿಜಾಪುರ ಜಿಲ್ಲೆ.